ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ನನಗೆ. ನಿಮ್ಮ ಸಪೋರ್ಟ್ ನನಗೆ ತುಂಬ ಮುಖ್ಯ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಮೊನ್ನೆ ನಾನು ಕಾಡಲ್ಲಿ ಹೋಗಿ ಇದು ಸೊಪ್ಪು ಎಲ್ಲ ತಗೊಬಂದಿದ್ದೆ ನೋಡಿ. ಅದು ಹಣ್ಣಿನ ಗಿಡ ನೆಡೋದಕ್ಕೆ ನನಗೆ ಗಾರ್ಡನ್ ವೇಸ್ಟು ಕಮ್ಮಿ ಇದೆ ಅಂತ ಅಂದ್ಬಿಟ್ಟು ತಗೊಂಬಂದಿದ್ನಲ್ಲ, ಅದನ್ನೆಲ್ಲ ಕಟ್ ಮಾಡಿ ಇವಾಗ ಅದು ಒಣಗಿರೋ ಎಲೆನೂ ತಂದಿದ್ವಲ್ಲ, ಅದರಲ್ಲಿ ಕಡ್ಡಿಗಳೆಲ್ಲ ಇತ್ತಲ್ಲ, ಅದೆಲ್ಲ ಕ್ಲೀನ್ ಮಾಡಿ ಇದು ಒಣಗಿರೋ ಎಲೆ ಎಲ್ಲನೂ ನಾವು ಸೊಪ್ಪು ಕಟ್ ಮಾಡ್ಕೊ ಬಂದಿರ್ತೀವಲ್ಲ, ಅದನ್ನು ಹಂಗೆ ಹಾಕ್ಬಾರ್ದು. ಏಕೆಂದರೆ ಅದು ದೊಡ್ಡ ದೊಡ್ಡ ಕಡ್ಡಿ ಎಲ್ಲ ಇರ್ಗ ಇರುತ್ತಲ್ಲ, ಅದು ಕೊಳೆಯೋದಿಲ್ಲ. ಅದಕ್ಕೆ ನಾನು ಸ್ವಲ್ಪ ಸಣ್ಣ ಸಣ್ಣದಾಗೆ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾವು ಹಳ್ಳಿ ಕಡೆನೂ ಅಷ್ಟೇ, ಈ ದನಗಳ ದನಗಳಿಗೆಲ್ಲ ಕಾಲ್ದಡಿಕೆಲ್ಲ ಸೊಪ್ಪೆಲ್ಲ ಹಾಕೋಕ್ಕೆ ತಗೊಬರ್ತಾರೆ ನೋಡಿ. ಅದೇನಕ್ಕೆ ತರ್ತಾರೆ ಹೇಳಿ? ಗೊಬ್ಬರ ಆಗುತ್ತೆ, ತೋಟಕ್ಕೆಲ್ಲ ಗೊಬ್ಬರ ಆಗುತ್ತೆ ಅಂತಲೇ ತಗೊಬರೋದು. ನಾನು ಇದೇ ಥರ ಮಾಡಿರೋದು. ಹಣ್ಣಿನ ಗಿಡ ನೆ ಇದನ್ನು ಹಾಕ್ಬಿಟ್ಟು ಹಣ್ಣಿನ ಗಿಡ ನೆಟ್ಟರೆ ಒಳ್ಳೆ ಗೊಬ್ಬರ ರೆಡಿ ಆಗುತ್ತೆ ಅನ್ನೋದಕ್ಕೋಸ್ಕರನೇ ನಾನು ಈ ಥರ ಮಾಡ್ತಾಯಿದ್ದೀನಿ. ನಾನು ಕಾಡಿಂದ ಮೂರು ಚೀಲದಷ್ಟು ತಗೊಬಂದಿದ್ವಿ. ಎರಡು ಚೀಲ ಹಸಿದು, ಒಂದು ಚೀಲ ಒಣಗಿರೋ ಎಲೆ ತಗೊಂಬಂದಿದ್ವಿ. ತಗೊಬಂದು ಅದನ್ನೆಲ್ಲ ಕಟ್ ಮಾಡೋದೇ ಅರ್ಧ ಟೈಮ್ ಹಿಡಿತೈತೆ. ಯಾಕೆಂದರೆ ದೊಡ್ಡ ದೊಡ್ಡದು ಕಡ್ಡಿಗಳೆಲ್ಲ ಇರುತ್ತಲ್ಲ, ಹಂಗಾಗಿ ಆ ಸಣ್ಣ ಸಣ್ಣದೆಲ್ಲ ಕಟ್ ಮಾಡ್ಕೋಬೇಕಲ್ಲ, ಅದೇ ಅರ್ಧ ಟೈಮ್ ಹಿಡಿತೈತೆ. ನಾನು ಸ್ವಲ್ಪ ಸ್ವಲ್ಪ ಕಟ್ ಮಾಡೋದು, ಒಂದೊಂದು ಪಾಟ್ ರೆಡಿ ಮಾಡ್ಕೊಳೋದು ಈ ಥರ ಮಾಡ್ತಾಯಿದ್ದೀನಿ ನೋಡಿ. ನಾನು ಯಾವ್ಯಾವ ಥರ ಹಣ್ಣಿನ ಗಿಡ ತೊಗೊಬಂದಿದ್ದೀನಿ ಅಂದರೆ ತೋತಾಪುರಿ ಮಾವಿನ ಹಣ್ಣಿನ ಗಿಡ, ಮತ್ತು ಸೀಬೆಹಣ್ಣು, ಮತ್ತು ದಾಳಿಂಬೆ, ಮತ್ತು ಸಪೋಟ, ಇಷ್ಟು ನಾಲ್ಕು ಥರ ಹಣ್ಣಿನ ಗಿಡಗಳು ತಂದಿದ್ದೀನಿ. ಅದಕ್ಕೆ ಇವಾಗ ನನಗೆ ನಾಲ್ಕು ಪಾಟ್ ರೆಡಿ ಮಾಡಬೇಕಲ್ಲ, ಹಂಗಾಗಿ ನನಗೆ ಗಾರ್ಡನ್ ವೇಸ್ಟು ಸ್ವಲ್ಪನೇ ಇತ್ತು. ಅದಕ್ಕೋಸ್ಕರ ನಾನು ಅಲ್ಲಿ ಹೋಗಿ ಸೊಪ್ಪು ತಗೊಬಂದಿದ್ದು. ಇವಾಗ ಅದನ್ನೆಲ್ಲ ಕಟ್ ಮಾಡಿ ನಾನು ಪಾಟಿಗೆಲ್ಲ ಹಾಕಿ ರೆಡಿ ಮಾಡಿ ಪಾಟ್ ರೆಡಿ ಮಾಡಿ ಇಟ್ಟರೆ, ಇಟ್ಟು ಒಂದು ವಾರ ಆದಮೇಲೆ ನಾವು ಪಾಟ್ ರೀಪಾಟ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ. ಆವಾಗನೇ ತಕ್ಷಣವೇ ಮಾಡ್ಬೋದು. ಆದರೆ ನಾನು ಹೆಂಗೆ ಇಟ್ಟಿರ್ತೀನಿ, ಸ್ವಲ್ಪ ಅದು ಎಲೆ ಎಲ್ಲ ಕೊಳಿಬೇಕಲ್ಲ, ಕೊಳಿಲಿ ಅಂತ ಅಂದ್ಬಿಟ್ಟು ಇಟ್ಟಿರ್ತೀನಿ. ನಾವು ಇವಾಗ ಒಂದು ಬಕೆಟು ಫುಲ್ಲು ಗಾರ್ಡನ್ ವೇಸ್ಟು ಅಥವಾ ಎಲೆ ಎಲ್ಲ ತುಂಬಿದ್ರೂ ನಮಗೆ ಗೊಬ್ಬರ ಸಿಗೋದೇ ಒಂದು ಬೊಕ್ಸೆ ಅಷ್ಟೇ ಸಿಗೋದು. ಯಾಕೆಂದರೆ ನಾವು ಅದು ಕೊಳೆತು ಸ ಕೊಳಿ ಚೆನ್ನಾಗಿ ಕೊಳೆಯುತ್ತಲ್ಲ, ಕೊಳೆತು ಕೊಳೆತು ಅದು ಕೆಳಗಡೆ ಹೋಗುತ್ತೆ. ಆವಾಗ ನಮಗೆ ಸ್ವಲ್ಪನೇ ಗೊಬ್ಬರ ಸಿಗೋದು. ಹಾಗಾಗಿ ಇವಾಗ ನಾನು ಅದನ್ನು ರೆಡಿ ಮಾಡಿ ಇಟ್ಟರೆ, ಒಂದು ವಾರ ಇಟ್ಟರೆ ಒಂದು ವಾರದಷ್ಟರೊಳಗೆ ಕೊಳೆತು ಕೆಳಗಡೆ ಹೋಗಿರ್ತದೆ. ಮತ್ತು ನಾವು ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ಮಣ್ಣು ಹಾಕಿ ಇನ್ನೂ ಒಂದು ಸ್ವಲ್ಪ ಗಾರ್ಡನ್ ವೇಸ್ಟೆಲ್ಲ ತುಂಬಿಟ್ಟು ಹಣ್ಣಿನ ಗಿಡ ರೀಪಾಟ್ ಮಾಡ್ಕೊಳಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಈ ಥರ ಮಾಡ್ತಾಯಿದ್ದೀನಿ. ಹಣ್ಣಿನ ಗಿಡ ರಿಪಾಟ್ ಮಾಡೋದು ನೆಕ್ಸ್ಟ್ ವೀಡಿಯೋ ಹಾಕ್ತೀನಿ. ಅವಾಗ ನಾನು ಹೆಂಗೆ ರಿಪಾಟ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ನೋಡಿ, ನಾನು ಗಾರ್ಡನ್ ವೇಸ್ಟ್ ಎಲ್ಲ ಮೊನ್ನೆ ಸೇವಂತಿಗೆ ಗಿಡ ಎಲ್ಲ ಕ್ಲೀನ್ ಮಾಡಿದ್ನಲ್ಲ, ಅದೆಲ್ಲ ಎಷ್ಟೊಂದು ಸಿಕ್ಕಿತ್ತು ನೋಡಿ. ಎರಡೇ ಪಾಟಿಗೆ ಆಗಿದ್ದು ನನಗೆ ಅದು.
ಕಾವಿನ ಆಸೆಗೋಸ್ಕರ ನಾನು ಹಣ್ಣಿನ ಗಿಡಗಳು ತಗೊಬಂದೆ. ಅದು ಹಣ್ಣಿನ ಗಿಡ ಏನೋ ತಂದೆ, ಪಾಟೇ ಇರಲಿಲ್ಲ ನನ್ನ ಹತ್ರ. ಇವಾಗ ಪಾಟೆಲ್ಲ ಹೊಂಚಿ ನೋಡಿ, ಬೇರೆ ಗಿಡ ಇತ್ತು, ದಾಸವಾಳ ಗಿಡ ಇತ್ತಲ್ಲ, ಆ ದಾಸವಾಳ ಗಿಡ ಎಲ್ಲ ತೆಗೆದು ನಾನು ಬೇರೆದಕ್ಕೆ ಶಿಫ್ಟ್ ಮಾಡಿ ಇವಾಗ ಪಾಟ್ ರೆಡಿ ಮಾಡ್ಕೊತಾ ಇರೋದು. ನನಗೆ ಹಣ್ಣಿನ ಗಿಡ ಥರ ಐಡಿಯಾನೇ ಇರಲಿಲ್ಲ. ಯಾಕೆಂದರೆ ಹಣ್ಣಿನ ಗಿಡ ಥರ ಐಡಿಯಾ ಇದ್ದಿದ್ರೆ ನನಗೆ ಪಾಟ್ ರೆಡಿ ಇರೋವು. ಹಣ್ಣಿನ ಗಿಡ ಥರ ಐಡಿಯಾನೇ ಇರಲಿಲ್ವಲ್ಲ, ಹಂಗಾಗಿ ನನಗೆ ಇವಾಗ ಪಾಟ್ ನೋಡಿ ಎಲ್ಲ ಡಬಲ್ ಡಬಲ್ ಕೆಲಸ ನನಗಿವಾಗ. ಇದು ಒಂದು ಬಕೆಟು ಅಲ್ಲಿ ಮಣ್ಣೇನ ಕಲಸಿರೋದಿದ್ರೆ ತುಂಬಿಟ್ಕೊಳಕ್ಕೆ ಅಂತ ಇಟ್ಟಿದ್ದೆ. ಇವಾಗ ನೋಡಿ ಕಾವಿನ ಆಸೆಗೋಸ್ಕರ ನೋಡಿ ಈ ಬಕೆಟನ್ನು ಹಣ್ಣಿನ ಗಿಡ ನೆಡೋದಕ್ಕೆ ತಗೊಂಡಿದ್ದೀನಿ ನಾನು. ನೋಡಿ ಅದು ಓಲೆಲ್ಲ ಮಾಡಿ ಆ ಓಲೊಳಗೆ ನಾವು ಒಂದು ಚಿಪ್ಪಿನ ಪೀಸಾದರೂ ಇಟ್ಕೋಬೋದು, ಇಲ್ಲ ಕಲ್ಲಾದರೂ ಇಟ್ಬೋದು. ಇಟ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮಣ್ಣು ಹಾಕಿ ನೋಡಿ ಗಾರ್ಡನ್ ವೇಸ್ಟ್ ಹಾಕ್ತಾಯಿದ್ದೀನಿ ನಾನು. ದೊಡ್ಡದಿದು ಬಕೆಟು, ಪೇಂಟ್ ಬಕೆಟ್ ಇದು ಇಪ್ಪತ್ತು ಲೀಟ್ರ್ ಬಕೆಟ್ ಇರಬೇಕು ಅನಿಸುತ್ತೆ. ಹಂಗೆ ನಂಗೆ ಲೀಟ್ರೆಲ್ಲ ಗೊತ್ತಾಗೋದಿಲ್ಲ, ಅಂದರೆ ಪೇಂಟ್ ಬಕೆಟ್ ಇದು. ನೋಡಿ ಅದಕ್ಕೆ ಗಾರ್ಡನ್ ವೇಸ್ಟೆಲ್ಲ ತುಂಬಿ ರೆಡಿ ಮಾಡ್ತಾಯಿದ್ದೀನಿ. ನಾವು ಪೂರಾ ಗಾರ್ಡನ್ ವೇಸ್ಟ್ ತುಂಬಿ ಇಟ್ಟರೂ ನಮಗೆ ಸ್ವಲ್ಪನೇ ಅದರಲ್ಲಿ ಗೊಬ್ಬರ ಸಿಗೋದು. ಅಂದ್ರೂ ನಾನು ತುಂಬಿ ಇಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ನೋಡಿ ಎಷ್ಟೊಂದು ಗಾರ್ಡನ್ ವೇಸ್ಟ್ ಸಿಕ್ಕಿದೆ, ಅದೆಲ್ಲ ತುಂಬಿ ಇವಾಗ ನೆಕ್ಸ್ಟು ನನಗೆ ಹಣ್ಣಿನ ಗಿಡ ರೀಪಾಟ್ ಮಾಡೋಕ್ಕೆ ಬೇಕಲ್ಲ, ಅದಕ್ಕೆ ನಾನು ಇವಾಗಲೇ ಎಲ್ಲ ರೆಡಿ ಮಾಡಿ ಇಡ್ತಾಯಿದ್ದೀನಿ. ಇದು ನೀರು ನೀರಿನ ಡ್ರಮ್ ಬರುತ್ತೆ ನೋಡಿ, ಆ ಡ್ರಮ್ಮಲ್ಲಿ ನಾನು ದಾಸವಾಳ ಗಿಡ ರೀಪಾಟ್ ಮಾಡಿದ್ದೆ. ನೋಡಿ ಇವಾಗ ಎರಡೆರಡು ಕೆಲಸ ನನಗಿವಾಗ. ಇದಕ್ಕೆ ಹಣ್ಣಿನ ಗಿಡ ಹಾಕಬೇಕು ಅಂದ್ಬಿಟ್ಟು ದಾಸವಾಳ ಗಿಡ ತೆಗಿತಾ ಇದ್ದೀನಿ. ದಾಸವಾಳ ಗಿಡನ ಇದು ಇವಾಗ ಬೇರೆದಕ್ಕೆ ಶಿಫ್ಟ್ ಮಾಡಬೇಕು. ಅದ್ರಲ್ಲಿ ಟೊಮೊಟೊ ಸಸಿ ಎಲ್ಲ ಹುಟ್ಟಿದ್ದಾವೆ. ನಾನು ಚಿಕ್ಕ ಪಾಟಕ್ಕೆ ದಾಸವಾಳ ಗಿಡ ನೆಟ್ಬಿಟ್ಟು ನೋಡಿ ಇವಾಗ ಇದನ್ನು ರೆಡಿ ಮಾಡಬೇಕು ಹಣ್ಣಿನ ಗಿಡ ಹಾಕೋಕ್ಕೆ ಅಂತವು. ನೋಡಿ ಅದು ಸಣ್ಣ ಸಣ್ಣ ಸಸಿಗಳೆಲ್ಲ ಬಂದಿದ್ದಾವೆ, ಇದು ಟೊಮೊಟೊ ಸಸಿಗಳು. ನೋಡಿ ಎಲ್ಲ ಒಂದು ಡಬ್ಬಲ್ ಡಬ್ಬಲ್ ಕೆಲಸಗಳು ಇವಾಗ. ನೋಡಿ ಎಷ್ಟು ದೊಡ್ಡದಾಗೈತೆ, ಆ ದೊಡ್ಡದು ತೆಗೆದು ನೋಡಿ ಈಗ ಬೇರೆ ಪಾಟಿಗೆ ಹಾಕಬೇಕು. ಮಣ್ಣು ನೋಡಿ ಎಷ್ಟು ಕಲರ್ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಅದು ಬೇರೆ ನಾನು ಇದೇ ಥರ ಗಾರ್ಡನ್ ವೇಸ್ಟ್ ಹಾಕಿ ನಾನು ಗೊಬ್ಬರ ಮಾಡ್ಕೊತೀನಲ್ಲ, ಇವಾಗ ನೆಕ್ಸ್ಟು ನಾವು ಬೇಕು ಮಣ್ಣು ಬೇಕಾದಾಗ ನಾನು ಅದನ್ನು ಸುರ್ಕೊತೀನಿ, ಆವಾಗ ನನಗೆ ಈ ಥರ ಗೊಬ್ಬರ ಸಿಗುತ್ತೆ. ನೋಡಿ ಪ್ರತಿಯೊಂದು ಪಾಟ್ಗೂ ನಾನು ಇದೇ ಥರನೇ ಹಾಕೋದು. ಇದನ್ನು ಖಾಲಿ ಇತ್ತಲ್ಲ ಪಾಟು ಅಂದ್ಬಿಟ್ಟು ಇದಕ್ಕೂ ರೆಡಿ ಮಾಡಿ ಇಟ್ಟಿರ್ತೀನಿ. ಹಣ್ಣಿನ ಗಿಡ ನೆಡೋಕ್ಕೆ ಅಂತ ಪಾಟ್ಗಳೆಲ್ಲ ರೆಡಿ ಮಾಡ್ತಿದ್ದೀನಲ್ಲ, ಹಂಗಾಗಿ ಅದ್ರ ಜೊತೆಯಲ್ಲೇ ಇನ್ನು ಖಾಲಿ ಇರೋ ಪಾಟೆಲ್ಲನೂ ರೆಡಿ ಮಾಡಿ ಇಟ್ಟಿರ್ತೀನಿ. ಇನ್ನು ನೆಕ್ಸ್ಟು ನಾವು ಬೇರೆ ಏನಾದರೂ ಗಿಡಗಳು ಹಾಕೋಣ ಅಷ್ಟೊತ್ತಿಗೆ ಇದೆಲ್ಲ ನೋಡಿ ಎಲೆ ಗಾರ್ಡನ್ ವೇಸ್ಟು ಎಲ್ಲ ಕೊಳೆತು ಸ್ವಲ್ಪ ಗೊಬ್ಬರ ಆಗಿರುತ್ತೆ. ಇನ್ನು ನೆಕ್ಸ್ಟು ನಾವು ಬೀಜ ಇಟ್ಕೊಂಡಾಗ ಅದಕ್ಕೆ ಒಳ್ಳೆ ಗೊಬ್ಬರನೂ ಸಿಗುತ್ತೆ, ಚೆನ್ನಾಗಿ ಗಿಡಗಳು ಬರ್ತವೆ. ನಾನು ಇದೇ ಥರನೇ ಮಾಡೋದು, ಪ್ರತಿಯೊಂದು ಪಾಟಲ್ಲೂ ನಾನು ಇದೇ ಥರನೇ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಟ್ಟೇ ನಾನು ಆಮೇಲೆ ಗಿಡ ಸ ನೆಡೋದು. ನೋಡಿ ಲಾಸ್ಟಲ್ಲಿ ನೋಡಿ ಎಷ್ಟೊಂದು ಥರ ಕಡ್ಡಿಗಳು ಕಾಣಿಸ್ತಿದ್ದಾವೆ. ಆ ಸೊಪ್ಪೆಲ್ಲ ಕಟ್ ಮಾಡಿದ್ನಲ್ಲ, ಅದು ಅಷ್ಟೊಂದು ಕಡ್ಡಿಗಳಿದ್ದಾವೆ. ನಾನು ಅಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಿದ್ರೆ ಇವನು ಯಾವ ಕೆಲಸ ಮಾಡ್ತಾವನೆ ನೋಡಿ. ಅಲ್ಲಿ ತೆಗೆದು ಆ ಕಡ್ಡಿ ಎಲ್ಲ ತೆಗೆದು ತೆಗೆದು ಫುಲ್ಲು ಟೆರೆಸ್ ತುಂಬ ಅಲ್ಡಿಕ್ಕವನೆ. ನನಗೆ ಅದೊಂದು ಕೆಲಸ ಎಕ್ಸ್ಟ್ರಾ. ಇವನು ಟೆರೆಸಲ್ಲಿ ಇತ್ತು ಅಂದರೆ ನನಗೆ ಎಕ್ಸ್ಟ್ರಾ ಕೆಲಸಗಳಂತೂ ಇದ್ದೇ ಇರ್ತವೆ. ನಾಯಿಗಳು ಯಾಕೆ ಈ ಥರ ಮಲ್ಕೊಂಡಿರ್ತವೆ ಅಂದರೆ, ನಾನು ಇರೋ ಮನೆಯಲ್ಲಿ ನಾನು ಸೇಫಾಗಿದ್ದೀನಿ, ನನಗಿಲ್ಲಿ ಯಾವ ತೊಂದರೆನೂ ಇಲ್ಲ ಅಂತ ಆ ಥರ ಮಲ್ಕೊಂಡಿರ್ತವಂತೆ. ನೋಡಿ, ಎಲ್ಲ ಪಾಟು ರೆಡಿ ಮಾಡಿ ಇಟ್ಟಿದ್ದೀನಿ. ಹಣ್ಣಿನ ಗಿಡ ಹಾಕೋದೊಂದೇ ಬಾಕಿ ಇರೋದು ಇವಾಗ. ಪಾಟ್ಗಳಂತೂ ರೆಡಿ ಆಯಿತು, ಇನ್ನು ಹಣ್ಣಿನ ಗಿಡಗಳು ಹಾಕೋದೊಂದೇ ಬಾಕಿ ಇರೋದು. ಅದು ನಾನು ಹಣ್ಣಿನ ಗಿಡಗಳು ಹಾಕೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ನನಗೆ. ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ಮುಂದೆ ವ್ಲಾಗಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.